Weight cycling ಎಷ್ಟು ಜನ ಮಾಡ್ತೀರಾ? ಏನ್ ಮೇಡಮ್ ಅದು? ಯೋಯೋ ಡಯಟಿಂಗ್, ವೆಯ್ಟ್ ಸೈಕ್ಲಿಂಗ್ ನಾವೆಲ್ಲರೂ ಲೈಫಲ್ಲಿ ಗ್ಯಾರಂಟಿ ಟ್ರೈ ಮಾಡಿರ್ತೀವಿ. ಉದಾಹರಣೆಗೆ ನೋಡಿ, ಇಲ್ಲಿ ನಾವು 10 kg weight loss ಮಾಡ್ಕೋಬೇಕಂದಾಗ ಏನು ಮಾಡ್ತೀವಿ? ಯಾವುದೋ ಒಂದು ಶಾರ್ಟ್ಕಟ್ ಮೆಥಡ್, 1 kg ಹೋಯ್ತು. ಇನ್ನೊಂದು ಯಾವುದೋ ಕಡಿಮೆ ಊಟ, 2 kg ಹೋಯ್ತು ಒಂದು ತಿಂಗಳಲ್ಲಿ. ಆದರೆ within another 3 or 4 months ಏನಾಗುತ್ತೆ? ಈ ಎಲ್ಲ ಹೋಗಿರೋ ವೆಯ್ಟ್ ವಾಪಸ್ ಗೇನ್ ಆಗಿ ಇನ್ನಷ್ಟು, ಅಯ್ಯೋ ಏನು ಮೇಡಮ್, 5-6 kg ಹಾಕ್ಕೊಂಡೆ. ಇದು ಯೋಯೋ ಡಯಟಿಂಗ್. ಇದು ಎಷ್ಟು ಪ್ರಾಬ್ಲಮ್ಯಾಟಿಕ್ ಅಂದರೆ ಒಂದು ಮನುಷ್ಯನಿಗೆ 3 ಮೇಜರ್ ಇಶ್ಯೂಸ್ನ ಹೇಳ್ತೀನಿ. ಒಂದು, ನೀವು ಈ ಥರ ತುಂಬ ಕಡಿಮೆ ಊಟ ಮಾಡಿ ತಾತ್ಕಾಲಿಕ ಶಾರ್ಟ್ ಕಟ್ ಮೆಥಡಲ್ಲಿ WEIGHT LOSS ಮಾಡಿದಾಗ ನಿಮ್ಮ ಮೆಟಬಾಲಿಸಮ್ ಸ್ಲೋ ಆಗುತ್ತೆ. ತದನಂತರ ನಾರ್ಮಲ್ ಮನೆ ಊಟ ಒಂದಿಷ್ಟು ರೈಸ್ ತಿಂದರೂ ವೆಯ್ಟ್ ಜಾಸ್ತಿ ಆಗುತ್ತೆ. ಎರಡನೇದು, ಶಾರ್ಟ್ ಕಟ್ ಮೆಥಡಲ್ಲಿ ಕಡಿಮೆ ಕ್ಯಾಲರೀಸಲ್ಲಿ WEIGHT LOSS ಮಾಡಿಕೊಂಡಾಗ ನಿಮಗೆ ಫ್ಯಾಟ್ ಜೊತೆಗೆ ಮಸಲ್ ಲಾಸ್ ಆಗುತ್ತೆ. ಮಸಲ್ ಲಾಸ್ ಆದಾಗ ಏನಾಗುತ್ತೆ? ವಾಪಸ್ ನಿಮ್ಮ ವೆಯ್ಟ್ ನೀವೇನು ಗೇನ್ ಮಾಡ್ಕೊಂಡಿದ್ದೀರಾ, ಇದು ಬರೀ ಫ್ಯಾಟ್ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಮೂರನೇದು ಮೋಸ್ಟ್ ಇಂಪಾರ್ಟೆಂಟ್, ಸೈಕಲಾಜಿಕಲ್ ಆಗಿ ನಾವು ತುಂಬ ಡಿಸ್ಟರ್ಬ್ ಆಗಿಬಿಡ್ತೀವಿ. ಎಷ್ಟು ಜನ ಹೆಣ್ಮಕ್ಳು ನಮ್ಮ WEIGHT LOSS program ಬರೋರು, ಅವ್ರ ಇಡೀ ಜೀವನವನ್ನು ಒಂದು ವೇಯಿಂಗ್ ಮೆಷಿನ್ಗೆ ಅದು ತೋರಿಸುವಂಥ ಒಂದು ನಂಬರಲ್ಲಿ ಅವ್ರ ಲೈಫ್ ನಡೆಸ್ತಾ ಇದ್ದಾರೆ. ತಪ್ಪಲ್ವಾ? ಯಾವಾಗಲೂ ಹೆಲ್ತಿಯಾಗಿ ನಾವು ಎಷ್ಟು ವರ್ಷಗಳಿಂದ ವೆಯ್ಟ್ ಹಾಕೊಂಡಿರ್ತೀವಿ, WEIGHT LOSS ಮಾಡೋಕ್ಕೆ ಒಂದಷ್ಟು ತಾಳ್ಮೆ, ಒಂದಷ್ಟು ಡಿಸಿಪ್ಲಿನ್, ಡೆಡಿಕೇಶನ್, ಸಣ್ಣ ಬದಲಾವಣೆಗಳು ಪ್ರತಿನಿತ್ಯ ಮಾಡ್ಕೊಂಡ್ಬರ್ಬೇಕು.
ನಿಮಗೆ ಮನೆ ಊಟದಿಂದನೇ ಸೇಫಾಗಿ WEIGHT LOSS ಆಗಬೇಕಾ? ಸಿಂಪಲ್, ಆ ನಂಬರ್ಗೆ WhatsApp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ.